ನಮಸ್ತೆ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಇಲ್ಲಿ ಕಾಣುತ್ತಿರುವ ದೃಶ್ಯವನ್ನ ನಾವೆಲ್ಲ ನೋಡ್ಬೋದು. ಏನಿದು ಇಷ್ಟೊಂದು ಜನ ಇದ್ದಾರೆ, ಏನೇ ದೊಡ್ಡ ಟ್ರಾಫಿಕ್ಕಾ, ಪೊಲೀಸ್ ಇದ್ದಾರಾ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದನ್ನ ಸುಮಾರು ಜನ ಕೂಡ ಅನ್ಕೋಬಹುದು. ಎಸ್ ವೀಕ್ಷಕರೇ, ಇದು ಪ್ರತಿನಿತ್ಯ ಕೂಡ ಇಲ್ಲಿ ಓಡಾಡುವ ಜನರಿಗೆ ಇದೊಂದು ದೊಡ್ಡ ನರಕ ಅಂತ ಹೇಳ್ಬೋದು. ಇಲ್ಲಿ ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಹನ್ನೊಂದು ಗಂಟೆವರೆಗೂ ಇದೇ ಪರಿಸ್ಥಿತಿ ಇರುತ್ತೆ. ಮತ್ತೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇದೇ ಪರಿಸ್ಥಿತಿ ಇರುತ್ತೆ. ಮತ ಹಾಕಿರ್ತಕ್ಕಂತಹ ಮತದಾರರಿಗೆ ಯಾವ ರಕ್ಷಣೆ ಇದೆ, ಯಾವ ವ್ಯವಸ್ಥೆ ಇದೆ ಅನ್ನೋದನ್ನ ಇಲ್ಲಿ ನೋಡ್ಬೋದು. ಇಲ್ಲಿ ಸಾರ್ವಜನಿಕರೇ ಪೊಲೀಸರು, ಇಲ್ಲಿ ಅವ್ರಿಗೆ ಅವರೇ ನ್ಯಾಯ ಒದಗಿಸ್ಬೇಕು, ಅವ್ರಿಗೆ ಅವರೇ ಮಾತನಾಡಿ ಹೊಂದಾಣಿಕೆಯಿಂದ ಹೋಗ್ಬೇಕು. ಇಲ್ಲಾಂದ್ರೆ ಒಂದಲ್ಲ ಎರಡಲ್ಲ, ಸುಮಾರು ಒಂದು ಗಂಟೆವರೆಗೂ ಇಲ್ಲಿ ಫುಲ್ಲು ಟ್ರಾಫಿಕ್ ಆಗುತ್ತೆ. ಇಷ್ಟಕ್ಕೂ ಏನ್ ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ತಿಳಿಯೋಣ. ಟ್ರಾಫಿಕ್ ಮೇಲ್ಸೇತುವೆ ಕೆಳಗಡೆ ಅಂಡರ್ ಪಾಸ್ ಇದೆ. ಈ ಅಂಡರ್ ಪಾಸ್ದಲ್ಲಿ ನಾಲ್ಕು ಕಡೆಯಿಂದ ಒಂದೇ ರೀತಿ ಬರ್ತಾರೆ. ಅವರು ಇವರು ಎಲ್ಲ ಕೂಡ ಇಲ್ಲಿ ಜಾಮ್ ಆಗ್ತಾರೆ. ಒಂದೇ ಒಂದು ಚೂರು ಕೂಡ ಕದ್ಲಕ್ಕಾಗಲ್ಲ. ನೋಡ್ತಾ ಇದ್ರಲ್ಲ ನೀವು, ಸುಮಾರು ಅರ್ಧ ಗಂಟೆಯಿಂದ ಕೂಡ ಒಂದು ಗಾಡಿ ಕೂಡ ಹೋಗ್ಲಿಲ್ಲ. ಸಾರ್ವಜನಿಕರೇ ಇಲ್ಲಿ ನ್ಯಾಯ ಒದಗಿಸ್ಬೇಕು, ಸಾರ್ವಜನಿಕರೇ ಇಲ್ಲಿ ಟ್ರಾಫಿಕ್ ಪೊಲೀಸ್ ಆಗ್ಬೇಕು, ಸಾರ್ವಜನಿಕರೇ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ಗಂಟೆ ಗಂಟೆನೆ ಇಲ್ಲಿ ಒದ್ದಾಡ್ಬೇಕಾಗ್ತದೆ. ನೋಡಿ ಇಲ್ಲಿ ಕಾಣ್ತಾ ಇದೆ, ಇಲ್ಲಿ ಪೊಲೀಸ್ ವ್ಯವಸ್ಥೆ ಯಾರೂ ಇಲ್ಲ. ಇಲ್ಲಿ ಸುಮಾರು ಜನರು ಪೊಲೀಸ್ ಅವರು ಇಲ್ಲಿ ಸುಮಾರು ದಿನಗಳಿಂದ ಇಲ್ಲಿ ಬರೋದೇ ಇಲ್ಲ. ಏನಾದ್ರೂ ಆಗ್ಬೋದು, ಇಲ್ಲಿ ಏನಾದ್ರೂ ಬಡ್ಕೊಂಡು ಸತ್ತು ಸುಣ್ಣ ಆದ್ರೆ ಮತ್ತೆ ಬರ್ತಾರೆ, ಅಂದವರೆಗೂ ಬರೋದು ಕೂಡ ಇಲ್ಲ. ಇದೇನು ಒಂದಲ್ಲ ಎರಡಲ್ಲ, ಸುಮಾರು ದಿನಗಳಿಂದ ಇದೇ ಪರಿಸ್ಥಿತಿ. ಬೆಂಗಳೂರಿನ ಹಾವಳಲ್ಲಿ ಮೇಲ್ಸೇತುವೆ ಕೆಳಗಡೆ ಇದು ಪ್ರತಿನಿತ್ಯ ಕೂಡ ಈ ರೀತಿ ಸಾರ್ವಜನಿಕರಿಗೆ ಫುಲ್ ಜಾಮ್. ಸುಮಾರು ಜನರು ಸುಮಾರು ಜನರು ನಾನಾ ರೀತಿಯ ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ. ಒಬ್ಬೊಬ್ರು ಅರ್ಜೆಂಟಾಗಿ ಹೋಗ್ಬೇಕು. ಇಂಥ ಸಮಯದಲ್ಲಿ ಏನಾದರೂ ಆಂಬುಲೆನ್ಸ್ ಬಂದಾಗ ದಾರಿ ಕೂಡ ಇಲ್ಲ. ಇದು ಕೂಡ ಆಗಿದೆ. ಸುಮಾರು ಜನರು ಇಲ್ಲಿ ನರಕವನ್ನು ಅನುಭವಿಸಿದ್ದಾರೆ. ಸುಮಾರು ಜನರಿಗೆ ಎಷ್ಟೋ ಕಷ್ಟ ಆಗಿದೆ. ಪಾಪ ಎಲ್ಲೆಲ್ಲೋ ಹೋಗ್ಬೇಕು, ಕೆಲಸ ಕಾರ್ಯಗಳು ಅರ್ಜೆಂಟ್ ಇರ್ತದೆ. ಏನೇ ಆದರೂ ಕೂಡ ಇಲ್ಲಿ ಕಟ್ಟು ಕದಲೋದಿಲ್ಲ. ಕನಿಷ್ಠ ಅರ್ಧರಿಂದ ಮುಕ್ಕಾಲು ಗಂಟೆವರೆಗೂ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ತದೆ. ಯಾರೋ ಸುಮಾರು ಜನರು ಪಬ್ಲಿಕ್ ನಿಂತು ಕೆಳಗಡೆ ಬಿದ್ದು ಸತ್ತು ಅವರಷ್ಟಕ್ಕೆ ಅವರೇ ಎದ್ದು ಓಡಬೇಕು ಅಂತ ಪರಿಸ್ಥಿತಿ ಇವತ್ತು ಬೆಂಗಳೂರಿಗೆ ಸುಮಾರು ಕಡೆ ಕೂಡ ಬಂದಿದೆ. ಇಂತಹ ಟ್ರಾಫಿಕ್ನ ಕ್ಲಿಯರ್ ಮಾಡಕ್ ಬಿಟ್ಟು ಇವರು ಬೆಂಗಳೂರಿನ ಸ್ಮಾರ್ಟ್ ಸಿಟಿ ಮಾಡ್ತಾರಂತೆ. ಬೆಂಗಳೂರು ಸ್ಮಾರ್ಟ್ ಸಿಟಿ ಮೊದಲು ಜನರಿಗೆ ವ್ಯವಸ್ಥೆ ಮಾಡಿ ಸ್ವಾಮಿ, ಟ್ರಾಫಿಕ್ ಇಲ್ಲದೆ ಮಾಡಿ, ನೀವು ಸಿಗ್ನಲ್ಗಳಲ್ಲಿ ಜನರಿಗೆ ಸರಳವಾಗಿ ಹೋಗೋ ರೀತಿ ವ್ಯವಸ್ಥೆ ಮಾಡಿ. ಒಬ್ಬ ಸಿ ಎಂ ಪಿ ಎಂಗಳು ಬಂದ್ರೆ ಲಕ್ಷಾಂತರ ಪೊಲೀಸ್ ಇರ್ತಾರೆ. ಇಂಥ ಕಡೆ ಒಬ್ಬ ಪೊಲೀಸ್ ಕೂಡ ಇರೋದಿಲ್ಲ. ಸಾರ್ವಜನಿಕರ ಪರಿಸ್ಥಿತಿ ಏನಾಗಬೇಕು? ಇಂಥ ಪರಿಸ್ಥಿತಿಯಲ್ಲಿ ಅರ್ಜೆಂಟ್ ಇದ್ದಾಗ, ತುರ್ತು ಪರಿಸ್ಥಿತಿ ಇದ್ದಾಗ ಯಾರಾದ್ರೂ ಪ್ರಾಣ ಹೋದ್ರೆ ಯಾರ್ ಗತಿ ಇದಕ್ಕೆಲ್ಲ?
ಬೆಂಗಳೂರಿನಲ್ಲಿ ಇದು ಸಾಮಾನ್ಯವಾಗಿ ಪ್ರತಿದಿನ ಕೂಡ ಈ ರೀತಿ ಇದೆ. ಸುಮಾರು ಕಡೆ ಪೊಲೀಸರು ಇಲ್ಲದೆ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಪೊಲೀಸ್ ಅಲ್ಲಿ ಏನಾದರೂ ಇದ್ದಾಗ ಇಂಥ ಪರಿಸ್ಥಿತಿ ಬರೋದಿಲ್ಲ. ಕೆಲವು ಕಡೆ ನಮ್ಮ ಪೊಲೀಸ್ ಅಧಿಕಾರಿಗಳು ಬರೋದೇ ಇಲ್ಲ. ಇದನ್ನೆಲ್ಲ ನೋಡಬೇಕು ವೀಕ್ಷಕರೇ, ಸಾರ್ವಜನಿಕರೇ. ಇಂತಹ ವಿಡಿಯೋಗಳೆಲ್ಲ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ತಲುಪುವವರೆಗೂ ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಈ ಸಮಾಜದಲ್ಲಿ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶವಾಗಿದೆ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news, Bengaluru.